ವಿರಾಜಪೇಟೆ ಕೆದಮುಳ್ಳೂರು ಗ್ರಾಮ ಪಂಚಾಯಿತಿಯ ಕರ್ನಾಟಕ ಅಭಿವೃದ್ಧಿ ಸಭೆ ಕೆಡಿಪಿ ಸಭೆ ನಡೆಯಿತು. ಕೊಡಗು ಜಿಲ್ಲಾ ಪಂಚಾಯಿತಿ ವಿರಾಜಪೇಟೆ ತಾಲೂಕು ಪಂಚಾಯಿತಿ ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವತಿಯಿಂದ ಪಂಚಾಯಿತಿ ಸಭಾಂಗಣದಲ್ಲಿ ಸಭೆ ನಡೆಯಿತು. ಕೆದಮುಳ್ಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಫ್ರಿ ಉತ್ತಪ್ಪ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಅಭಿವೃದ್ಧಿ ಅಧಿಕಾರಿ ಮಣಿ ಅವರ ನೇತೃತ್ವದಲ್ಲಿ ಸರ್ಕಾರದ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆ ನಡೆಯಿತು. ಆರಂಭದಲ್ಲಿ ಉಪಾಧ್ಯಕ್ಷ ಪರಮೇಶ್ವರ್ ಅವರು ಸರ್ಕಾರದ ಈ ಸಭೆಯಲ್ಲಿ ಯಾವ ಯಾವ ಇಲಾಖೆ ಅಧಿಕಾರಿಗಳು ಆಗಮಿಸಿದ್ದಾರೆ ಎಂದು ಪಿಡಿಒ ಅವರ ಬಳಿ ಮಾಹಿತಿ ಕೇಳಿದಾಗ ಪ್ರಮುಖವಾಗಿ ಆಗಮಿಸದ ಅರಣ್ಯ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಪಶು ಸಂಗೋಪನಾ ಇಲಾಖೆ, ತೋಟಗಾರಿಕೆ, ಚೆಸ್ಕಾಂ, ಕೃಷಿ ಇಲಾಖೆ ಅಧಿಕಾರಿಗಳು ಸಭೆಗೆ ಗೈರು ಹಾಜರಿಯಾಗಿದ್ದರು. ಇದರಿಂದಾಗಿ ಸಭೆಯನ್ನು ರದ್ದು ಮಾಡುವಂತೆ ಸಭೆಗೆ ಮಾಹಿತಿ ನೀಡಲಾಯಿತು. ಈ ಇಲಾಖೆಯ ಅನೇಕ ಸಮಸ್ಯೆಗಳಿರುವ ಹಿನ್ನೆಲೆಯಲ್ಲಿ ಮುಖ್ಯವಾಗಿ ಬರಬೇಕಿದ್ದ ಅಧಿಕಾರಿಗಳು ಬರಲಿಲ್ಲ, ಆದ್ದರಿಂದ ಸಭೆ ನಡೆಸುವುದು ಸೂಕ್ತ ಅಲ್ಲ ಅಂತ ಪಟ್ಟು ಹಿಡಿದರು.
ಪ್ರಾಬ್ಲಮ್ ಇತ್ತು, ಯಾಕಂದ್ರೆ ಒಂದು ಎಂತಂದ್ರೆ ಬೇರೆ ಎಂಗೇಜ್ ಆಗಿತ್ತು. ಎಂಗೇಜ್ ಆಗಿದ್ರು ನಾವು ನಾವು ಇಲ್ಲ ಅಂತಂದ್ರೆ ಸಿದ್ದಾಪುರದಿಂದ ಮತ್ತೆ
ಅಲ್ಲ ಸರ್, ಪೊಲೀಸರು ಬರಬೇಕಲ್ಲ.
ಇಲ್ಲ ಇಲ್ಲ ಸರ್,
ಹಾಗಲ್ಲ ಸರ್,
ನಮ್ಗೆ ಎಲ್ಲಿ
ಇಲ್ಲ ಸರ್, ತಪ್ಪು ಮಾಹಿತಿ ಯಾಕೆ ಗೊತ್ತಲ್ಲ,
ಸರ್
ಹಾ
ಎಂಗೇಜ್ ಇದ್ರೂ
ನೀವು ಒಂದೊಂದು
ಹಾ
ಏನು ಆಗಿದೆ ಅಂತ ಹೇಳೋಂಥದ್ದು ಮನ ಯಾರು ಕಂಪ್ಲೇಂಟ್ ಇದ್ರೆ ಅವ್ರಿಗೆ ತಿಳಿಸ್ಬೇಕಲ್ವಾ?
ಅದನ್ನ ತಿಳಿಸ್ತೇವೆ ನಾವು.
ಅದು ಮಾಡ್ಬೇಕಲ್ಲ.
ಇಲ್ಲಿ ಬಂದೇ ಇಲ್ಲಲ್ಲ.
ಇನ್ನು ಅದು ಮಾಡಿಲ್ಲ ಅಂದ್ರೆ ಇನ್ನು ಏನ್ ಮಾಡೋದು? ಇದು ನೀವೇ ಕಂಪ್ಲೇಂಟ್ ಹೇಳ್ಬಿಟ್ಟು ನೀವೇ ಅಲ್ಲಿದ್ರೆ ಇಲ್ಲಿದ್ರೆ ಅಂದ್ರೆ ಅರ್ಥ ಏನು?
ಇಲ್ಲ, ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಅಟೆಂಡ್ ಮಾಡ್ತೀವಿ ಒನ್ ಒನ್ ಟೂಲಿ.
ಇಲ್ಲ ಸರ್,
ಮಾಡ್ತಾರೆ, ರೀಸನ್ ಕೊಡ್ಬೇಕು ಅವರು.
ಒಂದೇ ಗಾಡಿ ಇರೋದಾ ಸರ್?
ಯಾವುದು
ಈಗ.
ಒಂದೇ ಗಾಡಿ ಇರೋದಾ ಅಂತ ಆ ಕಡೆಗಳೆಲ್ಲ ಅದೇ ಕೇಳೋದು.
ಒಂದೇ ಗಾಡಿ, ಅದು ಒಂದೇ ಗಾಡಿ ಇರೋದು.
ನೀವು ಬೇರೆ ಜಾಗಕ್ಕೆ ಹೋದ್ರೆ ನೀವು ಬರ್ಬೇಕಲ್ಲ.
ಒಂದೇ ಗಾಡಿಯಿಂದ ನಮ್ಮ ಸ್ಟೇಷನ್ ಲಿಮಿಟ್ಸ್ ಒಂದೇ ಗಾಡಿ ಇರೋದು.
ನಾವು ಇಲ್ಲಿಗೆ ಬಂದಿಲ್ಲ.
ಇನ್ನು ಕೊಳತೋಡು ಬೈಗಡೆ ಹೋದ್ರೆ ಅದು ಗೋಣಿಕೊಪ್ಪದ ಬರ್ತದೆ.
ಅದೇ.
ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಎಲ್ಲ ಸಹಕಾರ ಇದೆ ಅಂತ ನಾನು ಒಂದು ಆಶ್ವಾಸನೆಯನ್ನು ಕೊಡ್ತೀನಿ. ಯಾಕಂದರೆ ಈಗ ಒನ್ ಒನ್ ಟು ವ್ಯವಸ್ಥೆ ಅನ್ನೋದು ಈಗ ವಿದೇಶದಲ್ಲೂ ಬೇರೆ ಅಮೇರಿಕಲ್ಲೋ ಜಪಾನು ಜರ್ಮನಲ್ಲೋ ಇತ್ತು. ಇವತ್ತು ಒನ್ ಒನ್ ಟು ಅನ್ನೋದು ಎಲ್ಲರೂ ಅದನ್ನು ಸದುಪಯೋಗ ಪಡಿಸ್ಕೊಳ್ತಿದ್ದಾರೆ. ಭಾಳಷ್ಟು ಜನರಿಗೆ ಇನ್ನೂ ಅದರ ಗೊತ್ತಿಲ್ಲ, ಪೊಲೀಸ್ ಬಂದಿಲ್ಲ ಅಂತ ಹೇಳ್ತಾರೆ. ಒನ್ ಒನ್ ಟು ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನೇ ಇದ್ದರೂ ಕಾಲ್ ನೀವು ಅದಕ್ಕೆ ಮಾಡ್ತೀರಾ. ಭಾಳಷ್ಟು ನಮಗೆ ನಮ್ಮ ಇಲಾಖೆಯ ಆಡಳಿತವನ್ನು, ಪೊಲೀಸ್ ಇಲಾಖೆಯ ಆಡಳಿತವನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಇದು ನಮಗೆ ಒಂದು ಉತ್ತಮ ಮಾರ್ಗ. ಮತ್ತು ಭಾಳ ಕೆಲವೊಂದು ಕ್ರೈಮ್ಸ್ಗಳ ಡಿಟೆಕ್ಷನ್ ನಮಗೆ ಆಗದಂತೆ ತಡೆಗಟ್ಟಲಿಕ್ಕೆ ಇದು ಭಾಳ ಅನುಕೂಲ ಆಗ್ತಿದೆ. ಇದರ ಸದುಪಯೋಗನ ಪಡಿಸ್ಕೊಳ್ಳಿ. ಮತ್ತು ನಿಮಗೆ ಎರಡು ಸಾವಿರದ ಹದಿಮೂರರಿಂದನೇ ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ಈಗ ನಿರ್ಭಯ ಅಂತ ಕೊಲೆ ಪ್ರಕರಣ ಡೆಲ್ಲಿಯಲ್ಲಿ ನಡೀತಲ್ಲ, ಅದಾದಮೇಲೆ ಭಾಳಷ್ಟು ವಿಚಾರಗಳು ನಮ್ಮ ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ಎಲ್ಲ ಜಾಗೃತಿ ವಹಿಸಿ ಇಲಾಖೆಗಳು ಈಗ ಭಾಳ ಒಂದು ಎಲ್ಲ ಸೈಂಟಿಫಿಕ್ ಮೆಥಡಲ್ಲಿ ಈಗ ಕೆಲಸವನ್ನು ಸ್ಟಾರ್ಟ್ ಮಾಡಿ ನಮ್ಮ ಇಲಾಖೆಗಳು ಭಾಳ ಕೆಲಸವನ್ನು ಮಾಡ್ತಾರೆ ಅಂತ ಗೊತ್ತು. ಇಲ್ಲಿ ಬೀಟ್ ಸಿಬ್ಬಂದಿ ಇವತ್ತು ಬರಲಿಲ್ಲ, ಯಾಕೆಂದರೆ ಬೀಟ್ ಪೊಲೀಸ್ ಇದ್ದರೆ ಅವ್ರನ್ನ ಕಳಿಸ್ತಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಂಗಳೂರಿಗೆ ಬರ್ತಾ ಇರೋದ್ರಿಂದ ನನ್ನನ್ನು ಒಂದು ಆಕಸ್ಮಿಕವಾಗಿ ಕಳಿಸಿದ್ದಾರೆ. ನನಗೆ ಮಾಹಿತಿ ಇಲ್ಲ, ಆದ್ರೂ ಹೋಗಿ ಅಟೆಂಡ್ ಮಾಡಿ ಅಂತ ಹೇಳಿದ್ದಾರೆ. ಏನಾದ್ರು ಸಮಸ್ಯೆಗಳಿದ್ದರೆ ನೀವು ಹೇಳ್ಬೋದು ನಮಗೆ, ಅಲ್ಲಿಂದ ನಾವು ಮಾತಾಡೋಣ ಅಂತ. ನಿಮ್ಗೆ ಏನಾದ್ರು ಪೊಲೀಸ್ ಇಲಾಖೆಯಿಂದ ಸಮಸ್ಯೆಗಳೇನಾದ್ರು ಇದ್ದರೆ, ಏನಾದ್ರು ಕೆಲಸ ಆಗದೆ ಪೆಂಡಿಂಗ್ ಇದೆಯಾ, ಆ ಥರದ್ದು ಏನಾದ್ರು ಇದ್ದರೆ ನಮ್ಗೆ ಹೇಳ್ಬೋದು. ಈಗ ನಿಮ್ಮ ರೆವಿನ್ಯೂ ಇಲಾಖೆ ಅಂತ ಹೇಳಿದ್ರೆ ಬೇಕಾದ್ರೆ ಒಂದು ಅರ್ಜಿ ಬಂದರೆ ಬದಿಗೊತ್ತು ಬಿಡ್ಬೋದು, ಯಾಕಂದರೆ ಒಂದು ವರ್ಷ ಎರಡು ವರ್ಷ ಕಾಯುತ್ತೆ. ನಾವೇನಾದ್ರು ಅಪ್ಲಿಕೇಶನ್ ನಮಗೆ ಗೊತ್ತು.
ಪಿ ಡಬ್ಲ್ಯೂ ಇಲಾಖೆ ಅಂತಂದರೆ ಬೇಕಾದ್ರೆ ಕೆಲಸವನ್ನು ಸ್ಥಗಿತಗೊಳಿಸ್ಬೋದು, ಈ ವರ್ಷದ ಕೆಲಸನ ಮುಂದಕ್ಕೆ ವರ್ಷ ಮಾಡಿಸ್ಬೋದು. ಒಬ್ಬ ಈ ಥರ ಅಥವಾ ಮನೆ ಕದ್ದೋಗಿದ್ದಾರೆ, ತೊಂದರೆ ಆಗಿದೆ, ಏನಾರು ಆಗಿದೆ, ಒಂದು ಮರ್ಡರ್ ಆಗಿದೆ, ಏನು ಕೆಲವೊಂದು ಕ್ರೈಮ್ಸ್ ನಡೆದಾಗ ಅಂತ ಹೇಳಿದ್ರೆ ನಾವು ಅದನ್ನು ಬದಿಗೊತ್ತಕ್ಕೂ ಬರೋಕ್ಕಿಲ್ಲ, ಸ್ಥಗಿತಗೊಳ್ಸೋಕ್ಕೂ ಬರಲ್ಲ. ನಮ್ಮ ಇಲಾಖೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಂದರೆ ಅದು ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಿ ಟು ಈಗ ಮೊದಲು ಪೊಲೀಸ್ ಅಂದರೆ ನಿಮ್ಗೊಂಥರ ಒಂಥರ ಚೇಂಜ್ ಆಗ್ಬಿಟ್ಟಿದೆ ನಿಮಗೆ. ಯಾಕಂದರೆ ಪೊಲೀಸ್ ಅಂದರೆ ಮಕ್ಕಳನ್ನೂ ಸಹ ಎದುರಿಸಿದ್ರು ಪೊಲೀಸ್ ಒಂಥರ ಭಯ ಇತ್ತು.
ಪೊಲೀಸ್ ಅಂದ್ರೆ ಭಯ. ಹೆದರಿಕೆ ಆಯ್ತು, ಹೆದರಿಕೆ.
ಈಗ ನಿರ್ಭಯವಾಗಿ ಪೊಲೀಸ್, ಯಾಕಂದರೆ ಜನಸ್ನೇಹಿ ಪೊಲೀಸ್ ಆಗ್ಬಿಟ್ಟಿದ್ದಾರೆ. ಈಗ ಬದಲಾವಣೆ ಆಗ್ತಾ ಇದ್ದಂಗೆ ನಮ್ಮ ಪೊಲೀಸ್ ಇಲಾಖೆಯಲ್ಲೂ ಬದಲಾವಣೆ ಆಗಲು ಆಗಿದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಯಾವುದೇ ಎಲ್ಲ ಮೌನವಾಗಿ ಕೂತ್ಕೊಂಡಿರ್ತೀರಿ, ಏನೂ ಸಮಸ್ಯೆ ಇಲ್ಲ ಅಂತ ಕಾಣ್ತದೆ. ಏನೋ ಇದ್ದರೆ ಹೇಳ್ಬೋದು.
ಪೊಲೀಸರು ಅಂದ್ರೆ ಈಗ ಮಾರ್ಗದರ್ಶಕರು ಒಂದ್ಸರ್.
ಹಾಂ, ಹೌದು, ಹಾಂ ಹೇಳಿ ಸರ್.
ಈಗ ಅವ್ರ ಸಮಸ್ಯೆಗಿಂತ ನಾನೊಂದು ಸಮಸ್ಯೆ ಹೇಳ್ತೀನಿ. ನಾನು ಸುಮಾರು ಒನ್ ಒನ್ ಟೂಗೆ ನಾನು ಕಾಲ್ ಮಾಡಿಕ್ಕೆ, ಯಾಕೆಂದ್ರೆ ನನಗೆ ಅನಿವಾರ್ಯ ಅದು, ಕೆಲವರಿಗೆ ಗೊತ್ತಾಗೋದಿಲ್ಲ.
ಹೌದು ಹೌದು,
ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಎಷ್ಟೊತ್ತಿಗೆ ಬರಬೇಕು ಅವರು, ಎಷ್ಟೊತ್ತು ಆಗಿ ತಗೊಳ್ತಾರೆ?
ಅದು
ಕಾಲು ಗಂಟೆ, ಹದಿನೈದು ಕಿಲೋಮೀಟ್ರಿಗೆ ಕಾಲು ಗಂಟೆ.
ಏನಿಲ್ಲ, ಅದು ನೀವು ಯಾವಾಗ ಕಾಲ್ ಮಾಡ್ತೀರಾ ಅದು ನಮ್ಮ ಇಲ್ಲಿ ಯಾರ ಕಂಟ್ರೋಲ್ ಇಲ್ಲ. ನಮ್ಮ ಇವರು ಒಂದು ಸೂಪರ್ವೈಸಿಂಗ್ ಅಷ್ಟೇ, ಇದು ಮಾರ್ಗದರ್ಶನ ಅಷ್ಟೇ ನಮ್ಮ ಜಿಲ್ಲಾ ಎಸ್ ಪಿ. ಬಾಕಿ ಯಾರು ಅದನ್ನು ಉಪಯೋಗಿಸ್ಕೊಳ್ಳೋಂಗಿಲ್ಲ. ಅದು ರೋಡಲ್ಲಿ ನಿಂತಿದ್ರು ಪಾರ್ಕಿಂಗ್ ಇದರಲ್ಲಿ ನಿಂತಿರಬಾರ್ದು, ಅದು ಮುಖ ಮಾಡೇ ನಿಂತಿರ್ಬೇಕು. ನಾವು ಕಾಲ್ ಯಾವಾಗ ಬೆಂಗಳೂರಿಗೆ ಹೋಗ್ತದೋ ಅಲ್ಲಿಂದ ನಮಗೆ ಕಾಲ್ ಬಂದರೆ ಅಷ್ಟು ಒಂದು ಅಡ್ವಾನ್ಸ್ ಆಗಿದೆ ಅದು. ಕಾಲ್ ಬಂದರೆ ನೀನು ಯಾಕೆ ಈ ಕಡೆ ತಿರ್ಗ್ತೀಯ, ನೀನು ಯಾಕೆ ಈ ಕಡೆ ಹೋಗ್ತೀಯ ಅಂತ ಅಲ್ಲಿ ಕೇಳ್ತಾರೆ. ನಾವು ಬೆಲ್ಟ್ ಹಾಕೊಂಡಿರೋಂದ್ರೆ ಯಾಕೆ ಬೆಲ್ಟ್ ಹಾಕೊಂಡಿರೋದು, ಅಷ್ಟೊಂದು ಅಡ್ವಾನ್ಸ್ ಆಗಿದೆ. ಎಲ್ಲ ವ್ಯವಸ್ಥೆನೂ ಅದರಲ್ಲಿದೆ.
ಅಲ್ಲಿ ಎಷ್ಟು ಟೈಮ್ ತಗೊಳ್ತದೆ
ಅದು ಟೈಮ್ ಅದು ಸರಿಯಾಗಿ ಅದು ಒಂದು ಕಿಲೋಮೀಟರ್ ಮೇಲೆ ತಗೊಳ್ತದೆ ಟೈಮ್.
ಕಿಲೋಮೀಟರ್ ಮೇಲೆ?
ಅದಕ್ಕೆ ನುರಿತ ಸಿಬ್ಬಂದಿ.
ಸರಿ, ಈಗ ವಿರಾಜಪೇಟೆ ಉದಾಹರಣೆಗೆ ನಮ್ಮ ಇಲ್ಲಿ ಕೆದಮುಳ್ಳೂರು ಸೇತುವೆ ಇದೆಯಲ್ಲ, ಅಲ್ಲೊಂದು ಸಮಸ್ಯೆ ಆಯಿತು ಅಂತ ಇಟ್ಕೊಳ್ಳಿ.
ಹಾಂ ಹಾಂ ಹೌದು, ಹಾಂ
ನಾನು ಸ್ಪಾಟ್ ಹೇಳ್ತೇನೆ.
ಹೌದು
ಕೆದಮುಳ್ಳೂರು ಸೇತುವೆ ಹತ್ರ ಈ ರೀತಿ ಅಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಬಿಯರ್ ಕುಡಿತಾ ಇದ್ದ ಈ ಉದಾಹರಣೆ ಸುಮಾರು ನಾನು ಹೇಳಿ ಸಾಕಾಗೋಯ್ತು.
ಹಾಂ ಹೌದೌದು ಹೌದು.
ಬರೋದಿಲ್ಲ
ಡ್ರಿಂಕ್ಸ್ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುರು ಮಾಡ್ತಾರೆ ಅಂತ ಹೇಳಿದ ಅಲ್ಲಿ ಎಷ್ಟೊತ್ತಿಗೆ ತಲುಪಬೇಕು ಅವರು?
ಒಂದು ಹತ್ತು ಹದಿನೈದು ನಿಮಿಷ ಒಳಗೆ ತಲುಪ್ತಾರೆ.
ಎಲ್ಲಿ ಸರ್ ಅರ್ಧ ಗಂಟೆ ಬರಲ್ಲ.
ಬೇರೆ ಕಡೆ ಹೋಗಿದ್ರೆ ತಲುಪೋದಿಲ್ಲ, ಯಾಕಂದರೆ ಎಂಗೇಜ್ ಆಗ್ತೈತೆ ಟೆಲಿಫೋನ್ ಥರ.
ಹಾಂ, ನಮಗೇನು ಸಮಸ್ಯೆ ಅಂತ ಹೇಳಿದ್ರೆ ಇವ್ರು ಏನು ಮಾಡ್ತಾರೆ, ಎಲ್ಲ ಕುಡಿದು ಬಿಡ್ತು ಹಾಕ್ಬಿಟ್ಟು ಹೋಗ್ತಾರೆ.
ಆ ಥರ ಇದ್ದರೆ ಹಾಂ ಹಾಂ.
ಸರ್. ರಸ್ತೆ ಬದಿಯಲ್ಲಿ ಒನ್ ಒನ್ ಟೂಗೆ ಸ್ಟೇಷನ್ ಬಂದು ಕಂಪ್ಲೇಂಟ್ ಮಾಡಿಬಿಟ್ಟು ಒನ್ ಒನ್ ಟೂ ಕಳ್ಸೋದು.
ಪ್ಲಾಸ್ಟಿಕ್ ಬಾಟ್ಲು ಅದು ಇದೆಲ್ಲ ತೋರದಲ್ಲಿ ಹೊಡೆದಾಟ ಆಯ್ತು.
ಶಬ್ದಗಳಿಂದ ಬೈದಿದ್ದಾರೆ ಅವರು.
ಎಲ್ಲಿ
ರೀಸನ್ ನಾವು ನಿನ್ನೆ
ಈಗ ಪೊಲೀಸರು ಇದ್ರಲ್ಲಿ ಹೇಳ್ಬೇಕಲ್ಲ ನೀವು.
ಇವಾಗ ಇಲ್ಲೇ ಇದ್ರಲ್ಲ ಪೊಲೀಸ್ ಈಗ.
ಸರ್, ಅದು ಅಂದ್ರೆ ಈಗ ನಮಗೆ ನಿನ್ನೆನೆ ಕಂಪ್ಲೇಂಟ್ ಮಾಡ್ಬೋದಿತ್ತು. ಆ್ಯಕ್ಚುಲಿ ಕಂಪ್ಲೇಂಟ್ ಮಾಡಿದ್ರೆ ಅವ್ರಿಗೆ ಮಾತ್ರ ಅಲ್ಲ, ನಮಗೂ ಪ್ರಾಬ್ಲಮ್, ನಾವು ಅದರಿಂದನೇ ಓಡಾಡಬೇಕಾಗುತ್ತೆ.
ಇಲ್ಲೇ
ಅದಕ್ಕೆ
ಎಲ್ಲಿ?
ನಿನ್ನೆ ತೆರ್ಮೆಮೌಂಟಲ್ಲಿ ಇಂಜೆಕ್ಷನ್ ಇತ್ತು.
ಅದು ಟರ್ನ್ ಮಾಡ್ತೀವಿ.
ಆ, ನಾವು ಆ್ಯಕ್ಚುಲಿ ಗಾಡಿಗಳನ್ನ ತುಂಬ ಸೈಡಲ್ಲೇ ನಿಲ್ಲಿಸ್ತೀವಿ ಯಾವಾಗ್ಲೂ, ಏನು ಮಧ್ಯದಲ್ಲೇನು ಸೆಂಟ್ರಲ್ಲಿ ನಿಲ್ಲಿಸಲ್ಲ. ಅವ್ರು ಬಸ್ ಬಂದ್ಬಿಟ್ಟು ಸಿಸ್ಟರ್ ಗಾಡಿಗೆ ಹೊಡೆದಿದ್ದಾರೆ.
ನಾ ತರ್ತೀನಿ, ನಾ ಪಂಚಾಯತಿಲಿ ಇದ್ದೇನೆ,
ಹೊಡೆದು ನಾವೇನು ಮಾತಾಡಲಿಲ್ಲ, ನಾವು ಒಳಗಡೆ ಮಗುಗೆ ಇಂಜೆಕ್ಷನ್ ಮಾಡ್ತಾ ಇದ್ವಿ.
ಪಂಚಾಯತಿಲಿ ಇದ್ದೀನಿ, ಬರ್ತೀನಿ.
ಅವರೇ ಈ ಕಡೆ ರೈಸ್ ಮಾಡಿ ಆ, ಕೆಟ್ಟ ಕೆಟ್ಟದಾಗಿ, ನಮ್ದು ಇನ್ನೊಬ್ರು ಸರ್ ಇದ್ರು, ಆ್ಯಕ್ಚುಲಿ ಇವರಿಲ್ಲ ಅಂತೇಳಿ ಬೇರೆ ಸರ್ ಬಂದಿದ್ರು, ಅವರಿಗೆ ಅವರ ತಂದೆ ತಾಯಿಗೆಲ್ಲ ಬೈದಿದ್ದಾರೆ.
ಮೀಟಿಂಗ್ ನಾ ಬರ್ತೇನೆ. ಆಕ್ಚುಲಿ ನಾನಿರ್ಲಿಲ್ಲ, ತಾಲೂಕು ಕೋಆರ್ಡಿನೇಟರ್ ಆಗಿದ್ದರಿಂದ ನಾನು ಮೀಟಿಂಗ್ ಹೋಗಿದ್ದೆ. ನನ್ನ ಬದಲು ಯಾರನ್ನಾರು ನನ್ನ ಮಕ್ಳಿಗೆ ಇದಾಗ್ಬಾರ್ದು, ಬೆನಿಫಿಷರಿಗೆ ಲಾಸ್ ಆಗ್ಬಾರ್ದು ಅಂತೇಳಿ ಅವ್ರನ್ನ ಕಳಿಸಿದ್ದೆ. ಬಟ್ ಆ ಥರ ಮಾಡೋದು ತಪ್ಪಲ್ವಾ?
ಅವರು ಅವರು ಕೆಟ್ಟದಾಗಿ ಬೈದಿದ್ದು ಅಲ್ಲದೆ
ಅದು ಅದು
ಯಾಕೆ ಸೈಡ್ ಇಲ್ಲ ಅಂತ ಹೇಳಿ ಬೈದಿಲ್ಲ?
ಸೈಡ್ ಇಲ್ಲ ಅಂದ್ರೆ ಗಾಡಿ ಸೈಡ್ ನಿಲ್ಸಿದ್ದು ಅವರೇ ಗುದ್ದಿಬಿಟ್ಟು ಅವರೇ ಬೈದಿರೋದು.
ನಿಮಗೆ ಅವಶ್ಯಕತೆ ಇದ್ರೆ ಒಳಗಡೆ ತಗೊಂಡೋಗಿ ನಿಲ್ಸಿ.
ಎಷ್ಟೊತ್ತಿಗೆ ಇದು?
ಹನ್ನೊಂದುವರೆ.
ಅದು ಪಬ್ಲಿಕ್ ರೋಡ್, ಅಲ್ಲಿ ಒಳಗಡೆ ನಿಲ್ಸಿ ಹೊರಗಡೆ ನಿಲ್ಸಿ ಅಂತ ಹೇಳೋದು
ನಾವು ಹೇಳಿದ್ವಿ ಸರ್, ಆದ್ರೆ ಅವ್ರು ಅದನ್ನ ಕೇಳೋ ಇದು ಇಲ್ಲ. ಆ- ಅಂದ್ರೆ ಆ ಮನಸ್ಥಿತಿಲಿ ಅವ್ರಿಬ್ರು ಇಲ್ಲ. ಈ ಕಡೆ ನಮ್ಮ ಮೇಲೆ ಹೊಡಿಯಕ್ಕೆ ಲೇಡೀಸ್ ಅಂತ ಸ್ವಲ್ಪ ನೋಡೋದೇ ಹೊಡಿಯಕ್ಕೆ ಬರ್ತಾರೆ.
ಮೇಡಮ್, ಅದು
ಮಗುನಲ್ಲಿ ಎಷ್ಟು ದುಡ್ಡು ಬಂದಿದ್ದು
ಮಗುವನ್ನ ಎಷ್ಟು ಇಂಜೆಕ್ಷನ್ ಮಾಡ್ತಾ ಇದ್ವಿ.
ಮಾತಾಡಿದ್ವಿ ಅವ್ರ ಹತ್ರ ಮಾತಾಡೋತ್ತಿಗೆ
ಅವ್ರಿಗೆಲ್ಲರಿಗೂ ನೋಟಿಸ್ ಹಾಕ್ಬೇಕು.
ಅಲ್ಲ, ಈಗ ನೋಡಿ, ಈಗ ಸಮಸ್ಯೆ ಇರೋದು ನೋಡಿ, ಕೆ ಬಿ ಅವರು ಬಂದಿಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲ, ನಮಗೆ ಬೇಕಾಗಿದೆ ಅವರು, ಮತ್ತೆ ಪಿ ಡಬ್ಲ್ಯೂ ಅವರು ಇಲ್ಲ, ಕಂದಾಯ ಇಲಾಖೆಯವರು ಇದ್ದಾರೆ.
ಅವ್ರು ಯಾವಾಗಲೂ ಕೈಗೆ ಸಿಗೋರು ಇದ್ದಾರೆ.
ಅವರೊಬ್ಬರು ನಮಗೆ ಕರೆಕ್ಟಾಗಿ ಸಿಗೋರು ನಮ್ಮ ಕಂದಾಯ ಇಲಾಖೆಯವರು ಕಾಣ್ತದೆ. ನೋಡಿ, ನಾವು ಕೆ ಡಿ ಪಿ ಮೀಟಿಂಗ್ ಮಾಡುವ ನಮ್ಮ ಒತ್ತಾಯದ ಮೇರೆಗೆ ನಾವು ಕೆ ಡಿ ಪಿ ಮಾಡಿ ಮೀಟಿಂಗ್ ಮಾಡ್ತಿದ್ದೇವೆ. ಯಾಕಂದ್ರೆ ನಮ್ಮ ಸಮಸ್ಯೆ ನಮ್ಮ ಇಲ್ಲಿ ಇತ್ಯರ್ಥ ಆಗ್ತಿಲ್ಲ, ಸ್ವಲ್ಪ ಬಗೆಹರ್ತಿಲ್ಲ ಅನ್ನುವಂಥದ್ದು, ನಮ್ಮ ಇಲ್ಲಿ ಗ್ರಾಮದಲ್ಲಿ ಇದು ಸಮಸ್ಯೆ ಇದೆ ಅಂತ ಹೇಳೋದು ಎಲ್ಲರಿಗೆ ಒಂದು ಗೊತ್ತಾಗಲಿ ಅಂತ ಹೇಳುವಂಥದ್ದು ನಾವು ಕೆ ಡಿ ಪಿ ಮೀಟಿಂಗ್ ಕರೆದಿರೋದು. ಯಾಕೆ ನಾವು ಸ್ವಲ್ಪ ಆದ್ರೂ ಪರಿಹಾರ ಮಾಡ್ಕೊಳ್ಳುವ ಅಂತ ಹೇಳ್ಬಿಟ್ಟು ಇಂಥ ಒಂದು ಕುಗ್ರಾಮ ಅಂತ ಹೇಳೋದು ಎಲ್ಲ ಅಧಿಕಾರಿಗಳಿಗೆ ಕುಗ್ರಾಮ ಮಾಡ್ಬಿಟ್ಟಿದ್ದಾರೆ ನಮ್ಮನ್ನು. ಸರ್, ಈಗ ನೋಡಿ, ಈಗ ಯಾವ ಥರ ಏನು ಮಾಡೋದು ಅಂತ ಅನ್ನೋದು
ಐದು ಇಲಾಖೆಯವರು ಇದ್ದಾರೆ.
ಈಗ ಐದು ಇಲಾಖೆಯಾಗಿ ನಾವು ಇಲ್ಲಿ ಕೆ ಡಿ ಪಿ ಮೀಟಿಂಗ್ ಮಾಡುವಂಥದ್ದು ಅವಶ್ಯಕತೆ ಇದೆಯಾ? ಎಲ್ಲ ಮಾಡಿದ್ದಾರೆ.
ಅದೇ ಬರದವ್ರನ್ನ ಪೇಪರ್ ಇಂಥ ಇಲಾಖೆಯವರು ಬಂದಿಲ್ಲ.
ಅಷ್ಟೇ ಅಷ್ಟೇ. ನಮ್ಮ ಸಮಸ್ಯೆ ಗ್ರಾಮ ಪಂಚಾಯತ್ ಸಮಸ್ಯೆಗೆ ಸ್ಪಂದನೆ ಇಲ್ಲ ಅಂದ್ರೆ ಮತ್ತೆ ಅಧಿಕಾರಿಗಳು ಇಲ್ಲಿ ಇದ್ದುಬಿಟ್ಟು ಪ್ರಯೋಜನ ಇಲ್ಲ. ಬಂದವರಿಗೆ ನಾವು ಸಹಕಾರ ಕೊಡೋಣ, ಅವ್ರು ನಮಗೆ ಸಹಕಾರ ಕೊಡಲಿ.
ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಕಳೆದ ಗ್ರಾಮ ಸಭೆಗೂ ಇವತ್ತಿಗೂ ಪ್ರಗತಿ ಪರಿಶೀಲನಾ ಸಭೆ ಅಂತ ತಗೊಂಡ್ರೆ ಸದ್ಯಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ಹೊಸ ಥರ ಪ್ರೋಗ್ರಾಮ್ಸ್ ಅಳವಡಿಕೆ ಆಗಲಿಲ್ಲ, ಯಾವುದೋ ಹೊಸ ಪ್ರೋಗ್ರಾಮ್ಸ್ ಬರಲಿಲ್ಲ. ಕಳೆದ ಗ್ರಾಮ ಸಭೆಯಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿದ್ದಿದ್ದು ಮಂಜೂರಾತಿದೊಂದು ಪ್ರೋಗ್ರಾಮ್ ನಡೀತಾ ಇತ್ತು, ಮಂಜೂರಾತಿ ಅಕ್ರಮ ಸಕ್ರಮ ನಡೀತಾ ಇತ್ತು. ಅದಕ್ಕಿಂತ ಹಿಂದೆ ಲ್ಯಾಂಡ್ ಬಿಟ್ ಆಧಾರ್ ಸೀಡಿಂಗ್ ಎಲ್ಲ ಮುಗ್ದಿತ್ತು. ನಾನು ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೆ. ಮೇನ್ ಪ್ರೋಗ್ರಾಮ್ ಅಂದರೆ ಮಂಜೂರಾತಿ ಪ್ರೋಗ್ರಾಮ್ ಇತ್ತು. ಅದನ್ನು ಬಿಟ್ಟರೆ ಇನ್ನು ಉಳಿಕೆ ನಾರ್ಮಲ್ ಆಗಿ ನಮ್ಮಲ್ಲಿ ಸಕಾಲ, ಪೆನ್ಷನ್ಸು, ಇತರ ಕಡತಗಳು ಇದೆಲ್ಲ ನಮ್ಮಲ್ಲಿ ನಾರ್ಮಲ್ ಆಗಿ ನಡೀತಾನೆ ಇದೆ. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸಹ ಯಾವುದೂ ಪೆಂಡಿಂಗ್ ಇಲ್ಲ ಸದ್ಯದವರೆಗೂ. ಸ ಇನ್ನು ಪೆನ್ಷನ್ಸ್ಗಳು ಅಷ್ಟೇ ಯಾವುದೂ ಇಲ್ಲ. ನಿಮ್ಮ ಇತರ ಕಡತಗಳಿಗೆ ಸಂಬಂಧಪಟ್ಟಂಗೂ ಅಷ್ಟೇ, ನಿಮ್ದು ಏನಾದರೂ ಸಮಸ್ಯೆಗಳಿದ್ರೆ ಜಮೀನ್ದು ಅದನ್ನು ಅಷ್ಟೇ, ವಾರ ಇಲ್ಲ ಅಂತಂದರೆ ಒಂದು ಟೆನ್ ಡೇಸ್ ಒಳಗಡೆ ನಿಮ್ಮ ಡಾಕ್ಯುಮೆಂಟ್ ಸಬ್ಮಿಷನ್ಸ್ ನೀವು ಹೆಂಗೆ ಮಾಡ್ತೀರೋ ಅದ್ರ ಮೇಸ್ ಮೇಲೆ ನಾವೇನು ಮಾಡೋದು ಅದನ್ನ ನಾವು ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮಂಜೂರಾತಿಗೆ ಸಂಬಂಧಪಟ್ಟಂಗೆ ಎಲ್ರಿಗೂ ನಿಮ್ಗೊಂದು ಇನ್ಫಾರ್ಮೇಷನ್ಸ್ ಕೊಡಬೇಕು.
ಮಂಜೂರಾತಿ ನಾನು ಲಾಸ್ಟ್ ಮೀಟಿಂಗಲ್ಲಿ ಏನು ಹೇಳಿದ್ದೆ ಅಂದರೆ ಅದು ಆ್ಯಪ್ಸಲ್ಲಿದೆ, ತುಂಬ ಎಲಾಬ್ರೇಟ್ ಆಗಿದೆ ಆ ಪ್ರೋಗ್ರಾಮು. ಆ ಪ್ರೋಗ್ರಾಮಲ್ಲಿ ನಿಮ್ಮೆಲ್ಲರದನ್ನು ನಾನು ಮಾಡ್ಕೊಡ್ತೀನಿ, ನಡೀತಾ ಇದೆ ಅಂತ ಹೇಳಿದ್ದೆ. ಪ್ರೋಗ್ರಾಮ್ ಮುಗಿಸಿ ಒಂದು ಹದಿನೈದು ದಿನದೊಳಗಡೆ ನಾನೊಂದು ಐವತ್ತು ಐವತ್ತು ಸರ್ವೆ ನಂಬರ್ಸ್, ಐವತ್ತು ಜನರದ ಫೈಲ್ಸ್ಗಳನ್ನ ನಾವು ಪುಟಪ್ ಮಾಡಿದ್ವಿ. ಹೌದು, ಮಂಜೂರಾತಿಗೆ ಅಕ್ರಮ ಸಕ್ರಮ ಸಮಿತಿಗೆ. ಬಟ್ ಅಷ್ಟರೊಳಗಡೆ ಈ ಪ್ಲಾಂಟೇಶನ್ಗೆ ಸಂಬಂಧಪಟ್ಟಂಗೆ ಮಂಜೂರಾತಿ ಕೊಡಬೇಕು ಕೊಡಬಾರ್ದು ಅನ್ನೋದು ಚರ್ಚೆಯಲ್ಲಿ ಬಂತು. ಈ ಹಿಂದೆ ಫಿಫ್ಟಿ ತ್ರೀನಲ್ಲೆಲ್ಲ ನಾವು ಕೊಡ್ತಿದ್ವಿ, ಪ್ಲಾಂಟೇಶನ್ಸ್ಗೆ ಮಂಜೂರಾತಿ ಕೊಡ್ತಿದ್ವಿ. ಈ ಫಿಫ್ಟಿ ಸೆವೆನ್ಗೆ ಸಂಬಂಧಪಟ್ಟಂಗೆ ಪ್ಲಾಂಟೇಶನ್ಸ್ಗೆ ಮಂಜೂರಾತಿ ಕೊಡ್ಬ ಕೊಡಬೇಕು ಅನ್ನೋದನ್ನ ಕನ್ಫ್ಯೂಷನ್ಸಲ್ಲಿದೆ. ಸೊ ಅದೀಗ ಸರ್ಕಾರದ ಹಂತದಲ್ಲಿ ಚರ್ಚೆಯಲ್ಲಿದೆ. ನಮ್ಮ ಕಾಫಿ, ಕರಿಮೆಣಸು ಮತ್ತು ಪ್ಲಾಂಟೇಶನ್ಸ್ ಯಾವುದೆಲ್ಲ ಬರುತ್ತೆ ಆ ಕೃಷಿಗಳಿಗೆ ಕೊಡಬೇಕೋ ಕೊಡಬಾರ್ದು ಅನ್ನೋದು ಚರ್ಚೆಯಲ್ಲಿದೆ. ಆ ಚರ್ಚೆಯಲ್ಲಿ ಏನು ನಿರ್ಧಾರ ಆಗುತ್ತೋ ಅದ್ರ ಬೇಸ್ ಮೇಲೆ ನಾವು ಮತ್ತೆ ಫೈಲ್ಸ್ನ ರಿಓಪನ್ ಮಾಡ್ತೀವಿ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ಫೈಲ್ಸ್ನ ನಾವು ಇಟ್ಟಿದ್ದೀವಿ ಅಷ್ಟೇ. ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ರೀತಿ ಪರಿಶೀಲನೆಗಳಾಗಲಿ ಪ್ರಗತಿಗಳಾಗಲಿ ಯಾವುದನ್ನು ನಾನು ನಿಮಗೆ ಹೇಳ್ಕೊಡೋಕ್ಕಾಗೋದಿಲ್ಲ, ಅದೊಂದೇ ನಮಗಿರೋದು. ಇನ್ನು ಮುಂಬರುವ ಪ್ರೋಗ್ರಾಮ್ಸ್ ಯಾವುದಿದೆ ಅಂದರೆ ಈ ಪೌತಿ ಒಂದು ಬರುತ್ತೆ, ಪೌತಿ ಆಂದೋಲನ. ನಮ್ಮ ಆಧಾರ್ ಸೀಡಿಂಗಲ್ಲಿ ನಾವು ಯಾವ್ದನ್ನೆಲ್ಲ ಡೆತ್ ಅಂತ ಮಾರ್ಕ್ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಈ ಮಂತ್ ಎಂಡಿಂಗಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಆ ಪ್ರೋಗ್ರಾಮ್ಸ್ ಬಂದರೆ ನಾವು ಆ ಪ್ರೋಗ್ರಾಮ್ಸಲ್ಲಿ ನಿಮ್ಗೆ ಎಲ್ಲರಿಗೂ ಯಾವ ಥರ ನಾವು ಅದನ್ನು ಮಾಡ್ಕೊಡ್ಬೇಕು ಅದನ್ನ ನಾವು ಮಾಡ್ಕೊಡ್ತೀವಿ. ಪಾವತಿ ಆಗಿರೋರ್ನ ತೆಗೆದು ಅದ್ರದ್ದು ರಿಯಲ್ ವಾರಸುದಾರರು ಯಾರಿದ್ದಾರೆ ಅದನ್ನು ಮಾಡ್ಕೊಡ್ತೀವಿ. ಅದರಲ್ಲಿ ಒಂದು ಚಿಕ್ಕ ಸಮಸ್ಯೆ ಇದೆ ಏನಂದರೆ ನಮ್ಮಲ್ಲಿ ಪಟ್ಟೆದಾರರು ಇದ್ದಾರೆ. ಸೊ ಈಗ ಪಟ್ಟೆದಾರನ ತೆಗೆದು ಅವ್ರ ಮಕ್ಕಳನ್ನ ಹಾಕಿದ್ರೆ ಅದು ಅನುಭವದವ್ರಿಗೆ ಸರಿ ಆಗೋದಿಲ್ಲ. ಯಾಕೆಂದ್ರೆ ಅನುಭವ ಬೇರೆ ಇರ್ತಾರೆ, ಪಟ್ಟೆದಾರ ಮಕ್ಕಳೇ ಬೇರೆ ಇರ್ತಾರೆ. ಸೊ ಅದೊಂದು ಸ್ವಲ್ಪ ನಮ್ಮಲ್ಲಿ ಡಿಸ್ಕಷನ್ಸ್ ಇದೆ ಡಿಸ್ಕಷನ್ಸ್ ಅಲ್ಲಿ ಇದೆ. ಸೊ ಇದನ್ನೆಲ್ಲ ಮುಗಿಸಿ ಅದು ಯಾವ ಥರ ಪ್ರೋಗ್ರಾಮ್ಸ್ ನಮಗೆ ಬರುತ್ತೋ ಆ ಪ್ರೋಗ್ರಾಮ್ಸ್ ಬೇಸ್ ಮೇಲೆ ನಿಮಗೆ ನಾವು ಯಾವ ರೀತಿ ಸಹಕಾರ ಕೊಟ್ಟು ನಾವು ಮಾಡ್ಕೊಡ್ಬೇಕು, ನಾವು ಆ ಕೆಲಸಗಳನ್ನ ಮಾಡ್ಕೊಡ್ತೀವಿ.
ಇಲ್ಲಿ ಕರ್ನಾಟಕ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರದಿಂದ ಎರಡು ಸ್ಕೀಮ್ ಇದೆ. ಒಂದು ಬಸವ ವಸತಿ ಯೋಜನೆ ಮತ್ತು ಅಂಬೇಡ್ಕರ್ ಗ್ರಾಮೀಣ ವಸತಿ ಯೋಜನೆ. ಅಂಬೇಡ್ಕರ್ ಗ್ರಾಮೀಣ ವಸತಿ ಯೋಜನೆ ಎಸ್ ಟಿ ವಿಭಾಗ ಅಂತೇಳಿ. ಸೊ ಎಸ್ ಟಿ ವಿಭಾಗದಲ್ಲಿ ಜೇನು ಕುರುಬರಿಗೆ ಅಂತೇಳಿ ನಾಲ್ಕೂವರೆ ಲಕ್ಷದ ಮನೆಗಳಿದೆ ಈಗ. ಸೊ ಯಾರಾದರೂ ಜೇನು ಕುರುಬರು ಕುಟುಂಬದವರು ಯಾರಾದರೂ ಇದ್ರೆ, ಮನೆ ಮನೆ ಇಲ್ಲದವರು ಯಾರಾದರೂ ಇದ್ರೆ ಅವ್ರಿಗೆ ಅರ್ಜಿ ಹಾಕಿಸ್ಬೋದು. ನಂತರ ಅಂಬೇಡ್ಕರ್ ಗ್ರಾಮೀಣ ವಸತಿ ಯೋಜನೆ ಅಡಿಯಲ್ಲಿ ಎಸ್ ಸಿ ಮತ್ತು ಎಸ್ ಸಿ ಎಸ್ ಟಿ ವಿಭಾಗದವರಿಗೆ ಎರಡೂವರೆ ಲಕ್ಷದ ಮೂವತ್ತೈದು ಸಾವಿರ ಅಂದ್ರೆ ಎರಡು ಲಕ್ಷ ಸರ್ಕಾರದಿಂದ ಅನುದಾನ ಸಿಗುತ್ತೆ, ಉದ್ಯೋಗ ಖಾತ್ರಿಯಿಂದ ಮೂವತ್ತು ಸಾವಿರ ಅಮೌಂಟ್ ಸಿಗುತ್ತೆ. ಸೊ ಆ ಸ್ಕೀಮ್ ಇದೆ. ನಂತರ ಜನರಲ್ ಅವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಿಗ್ತದೆ. ಸೊ ಲಾಸ್ಟ್ ಇಯರು ಸೊ ತಮ್ಮ ಗ್ರಾಮ ಪಂಚಾಯತಿಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸುಮಾರು ನೂರ ಐವತ್ತೈದು ಜನ ವಸತಿ ಮತ್ತು ನಿವೇಶನ ರೈತರದ್ದು ಸರ್ವೆ ಆಗಿತ್ತು. ಆ ಸರ್ವೆಯಲ್ಲಿ ಸುಮಾರು ಅರವತ್ತಾರು ಜನ ವಸತಿ ರೈತರಿದ್ರು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ತಮ್ಮ ಪ ಗ್ರಾಮ ಪಂಚಾಯತಿಯಲ್ಲಿ ಮೂವತ್ತು ಮನೆಗಳು ರಾಜ್ಯ ಸರ್ಕಾರದಿಂದ ಅದೇ ವಸತಿ ಯೋಜನೆ ಅಡಿಯಲ್ಲಿ ಮಂಜೂರಾಗಿತ್ತು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಒಂದು ಆರು ಮನೆಗಳು ಮಂಜೂರಾಗಿತ್ತು. ಫ್ಲಡ್ ಯೋಜನೆ ಅಡಿಯಲ್ಲಿ ಎಂಟು ಮನೆಗಳು ಮಂಜೂರಾಗಿತ್ತು. ಸೊ ಎಲ್ಲ ಆನ್ ಪ್ರೋಗ್ರೆಸ್ ಅಲ್ಲಿ ಇದೆ. ಫ್ಲಡ್ ಯೋಜನೆಯಲ್ಲಿ ಮಂಜೂರಾದ ಮನೆಗಳಲ್ಲಿ ಮೂರು ಮನೆ ಹಾಗೆ ಪೆಂಡಿಂಗ್ ಇದೆ. ಅವ್ರದ್ದು ಸಮ್ ಜಾಗ ಪ್ರಾಬ್ಲಮ್ ಇತ್ತು, ಹಾಗಾಗಿ ಅದು ಸಾಲ್ವ್ ಆಗಲಿಲ್ಲ. ಸೊ ಈ ಸಲ ಅವ್ರಿಗೇನೋ ಜಾಗ ಕೊಟ್ಟಿದ್ದೀರಾ, ಅದು ನೀವು ಆ, ಇಲ್ಲಿಂದ ಅದು ಪ್ರೋಗ್ರೆಸ್ ಅಲ್ಲಿದೆ, ಎರಡು ಮನೆ ಪ್ರೋಗ್ರೆಸ್ ಅಲ್ಲಿದೆ. ನಂತರ ಈ ಸಲ ಫ್ಲಡ್ ಅಲ್ಲಿ ಆಗಿರುವಂತ ಮನೆಗಳಿಗೆ ಮೊದಲು ಐದು ಲಕ್ಷ ಅಮೌಂಟ್ ಫ್ಲಡ್ ಅವ್ರಿಗೆ ಸಿಗ್ತಾ ಇತ್ತು. ಎ ಕೆಟಗರಿ ಅವರಿಗೆ ಐದು ಲಕ್ಷ, ಬಿ ಕೆಟಗರಿ ಅವರಿಗೆ ಮೂರು ಲಕ್ಷ ಮತ್ತು ಸಿ ಕೆಟಗರಿಗೆ ಐವತ್ತು ಸಾವಿರ ಅಂತ ಸಿಗ್ತಾ ಇತ್ತು. ಸೊ ಈ ಸಾಲಿನಿಂದ ಏನ್ ಮಾಡಿದ್ದಾರೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಫ್ಲಡ್ ಅವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಎ ಕೆಟಗರಿ ಅವರಿಗೆ ಕೊಡ್ತಾ ಇದ್ದಾರೆ. ಸೊ ಆ ಎ ಕೆಟಗರಿ ಅವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟು ಆದ ನಂತರ ಅವರಿಗೆ ದೇವರಾಜ ಅರಸು ವಸತಿ ಯೋಜನೆ ಅಡಿಯಲ್ಲಿ ಒಂದೂವರೆ ಲಕ್ಷದ ಮನೆ ಮಂಜೂರಾಗ್ತಾ ಇದೆ. ತಮ್ಮ ಪಂಚಾಯತಿಯಲ್ಲಿ ನಾಲ್ಕು ಮನೆ ಈ ಸಾಲಿನಲ್ಲಿ ಮಂಜೂರಾಗಿದೆ. ಅದರಲ್ಲಿ ಎರಡು ಮನೆ, ಆ, ಒಂದು ಮನೆ ಆನ್ ಪ್ರೋಗ್ರೆಸ್ ಅಲ್ಲಿ ಇದೆ, ಎರಡು ಮನೆ ಪ್ರೋಗ್ರೆಸ್ ಆಗಿದೆ. ಅವ್ರದ್ದೇನೋ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ಅದನ್ನು ಮೊನ್ನೆ ಬಂದು ನಾನು ಸ್ಥಳ ಪರಿಶೀಲನೆ ಮಾಡಿ ಅದನ್ನ ಸಾಲ್ವ್ ಮಾಡಲಿಕ್ಕೆ ಬೆಂಗಳೂರಿಗೆ ನಾನು ಕಳಿಸ್ಕೊಟ್ಟಿದ್ದೀನಿ. ಸೊ ಅದು ಈ ಮತ್ತೆ ಈ- ಈ ಸಲ ಮತ್ತೆ ರಾಮಯ್ಯ ಸರ್ ಜೊತೆ ಹೋಗಿ ಆ ಎರಡು ಮನೆಗಳದ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ನಂತರ ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಈಗ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾರಿಗೆ ಮನೆ ಅವಶ್ಯಕತೆ ಇದೆ ಅಥವಾ ನಿವೇಶನ ರೈತರು ಯಾರಿದ್ದಾರೆ, ಆ ನಿವೇಶನ ರೈತರದ್ದು ಸರ್ವೆ ನಡೀತಾ ಇದೆ. ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಈ ಸಾಲಿನಲ್ಲಿ ಸುಮಾರು ಅರವತ್ತೈದು ಮನೆಗಳದ್ದು ಸರ್ವೆ ಮಾಡಿಸಿದ್ದಾರೆ ಪಿ ಡಿ ಸರ್ ಅವರು. ಸೊ ಯಾರಾದ್ರೂ ಕೈ ಬಿಟ್ಟು ಹೋಗಿದ್ರೆ ನಿವೇಶನ ರೈತರು ಅವ್ರದ್ದು ಹೆಸರು ಕೂಡ ಸೇರಿಸ್ಕೊಳ್ಳಿ. ವಸತಿ ರೈತರು ಮನೆ ಯಾರಿಗೆ ಅವಶ್ಯಕತೆ ಇದೆ ಅವರು ಕೂಡ ಸರ್ವೆ ಮಾಡಿಸಿ ವಸತಿ ರೈತರ ಪಟ್ಟಿಯಲ್ಲಿ ಹೆಸರುಗಳನ್ನ ನೋಂದಾಯಿಸ್ಕೊಂಡು.
ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ನಿಲಯದಲ್ಲಿ ನಿಲಯ ಮೇಲ್ವಿಚಾರಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಮ್ಮ ಇಲಾಖೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳಾಗಿ ಸುಮಾರು ಯೋಜನೆಗಳಿದ್ದಾವೆ. ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ. ವಿರಾಜಪೇಟೆ ತಾಲೂಕಲ್ಲಿ ನಾಲ್ಕು ಬಾಲಕರಿಗಾಗಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಇದೆ, ಮೂರು ವಿ- ವಿದ್ಯಾರ್ಥಿನಿಯರಿಗಾಗಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಹಾಸ್ಟೆಲಲ್ಲಿ ಇರುವಂಥ ಮಕ್ಕಳಿಗೆ ಸರ್ಕಾರದಿಂದ ಪ್ರತಿಯೊಂದು ಉಚಿತವಾಗಿ ಸೌಲಭ್ಯವನ್ನು ನೀಡಲಾಗುತ್ತಿದೆ. ಅದ್ರ ಜೊತೆಗೆ ಇವಾಗ ಇತ್ತೀಚೆಗೆ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ವಾರ್ಷಿಕ ಪರೀಕ್ಷೆಗಳು ಮುಗಿದಿದ್ದಾವೆ ಸರ್. ಎಸ್ ಎಲ್ ಸಿಯಲ್ಲಿ ಉನ್ನತ ಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ನಮ್ಮ ಇಲಾಖೆಯಿಂದ ಪ್ರಥಮ ಶ್ರೇಣಿಯಲ್ಲಿ ಪಾಸಾದಂಥ ಮಕ್ಕಳಿಗೆ ಹದಿನೈದು ಸಾವಿರಗಳನ್ನು ಪ್ರೋತ್ಸಾಹಧನವಾಗಿ ನೀಡಲಾಗುತ್ತಿದೆ. ಅದ್ರ ಜೊತೆಗೆ ಪ್ರೋತ್ಸಾಹಧನವಾಗಿ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್, ಅಂತರ್ಜಾತಿ ವಿವಾಹ ಆದವರಿಗೆ ಅದನ್ನು ಸರ್ವೆ ಮಾಡಿ ಅವರಿಗೆ ಸಂಬಂಧಿಸಿದಂಥ ಮೊತ್ತವನ್ನು ದ- ಬಿಡುಗಡೆ ಮಾಡಲಾಗುತ್ತಿದೆ.
ಅದೆಷ್ಟು ಕೊಡ್ತೀರಾ ಸರ್?
ಅದು ಎಷ್ಟು ಕೊಡ್ತೀರಾ ಸರ್?
ಅದು ಸರ್ವೆ ಮಾಡಿ ಸರ್, ಅದು ಎರಡೂವರೆ ಲಕ್ಷದಿಂದ ಮೂರು ವರ್ಷ ಮೂರು ಲಕ್ಷದವರೆಗೂ ಅವರಿಗೆ ಸಿಗುತ್ತೆ ಸರ್.
ಇವಾಗ ಮಕ್ಕಳಿಗೆ ಸ್ಕಾಲರ್ಶಿಪ್ ನಿಲ್ಲಿಸ್ಬಿಟ್ಟಿದ್ದೀರಾ?
ಅಂದ್ರೆ ಹಾಸ್ಟೆಲ್ಗೆ ದಾಖಲಾದಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರಲ್ಲ ಸರ್.
ಬಾಕಿ ಮಕ್ಕಳಿಗೆ?
ಬಾಕಿ ಮಕ್ಕಳಿಗೆ ಬರ್ತಾ ಇದೆ ಸರ್.
ಇಲ್ಲ ಅಲ್ಲ.
ಬರುತ್ತೆ ಸರ್. ಅವರು ಆನ್ಲೈನ್ ಅಲ್ಲಿ ಅದು ಈ ಪೋರ್ಟಲ್ ಅಲ್ಲಿ ಹೋಗಿ
ಸ್ಕೂಲ್ ಎಲ್ಲ ಸ್ಕೂಲ್ ಮಾಡ್ತಿದ್ದಾರೆ, ಮಾ- ಬರ್ತಾ ಇಲ್ಲ ಅಲ್ಲ? ಎಲ್ಲ ಬಂದಿದ್ದಾರೆ ಗೊತ್ತಿದೆಯಾ? ಹಾ? ಅಲ್ಲ.
ಇಟ್ಟಿದ್ರೆ ತಿಳಿಸಿ ರೈಡ್ ಮಾಡ್ತೀವಿ, ಕೇಸ್ ಮಾಡ್ತೀವಿ.
ನೀವು ಕೆಲಸ ಮಾಡಿದ್ರೆ ಎಲ್ಲರ ಒಂದು ಅವಕಾಶ ಕೊಡಿ ಎಲ್ಲರಿಗೂ.
ನಮ್ ಕಡೆ ಎಲ್ಲ ಅದೇ
ಯಾವ್ದು? ಮನೆ ಮನೆ ಲೈಸೆನ್ಸ್ ಕೊಟ್ಬಿಡಿ ಒಂದು.
ನಮಗೆ ವಿರಾಜಪೇಟೆ, ಪೊನ್ನಂಪೇಟೆ ಎರಡು ತಾಲೂಕು ಬರ್ತದೆ. ಆಫೀಸ್ ವಿರಾಜಪೇಟೆ ಮಾತ್ರ ಇದೆ. ಎಲ್ಲ ಕಡೆ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. ಕಂಪ್ಲೇಂಟ್ ಇದ್ರೆ ನಮ್ಮ ರೈಡ್.
ನಾನು ಹೇಳೋದು ಇಲ್ಲಿ ವಿಲೇಜಿಗೆ ಎಲ್ಲರಿಗೂ ಲೈಸೆನ್ಸ್ ಕೊಟ್ಟು ಬಿಡೋದು.
ಮನೆ ಮನೆ ಲೈಸೆನ್ಸ್ ಕೊಟ್ಟರೆ ಇನ್ನೂ ಒಳ್ಳೆ.
ಎಲ್ಲ ಅಂಗಡಿ ಮನೆ ಮನೆಯಲ್ಲೇ.
ಸುಮಾರು ಇದೆ.
ಬೆಳಿಗ್ಗೆ ಹಿಡಿತೀರಾ, ಸಂಜೆ ಬಿಡ್ತಾರೆ.
ಸರ್ಕಾರಕ್ಕೆ ದುಡ್ಡು ಆಗ್ತದೆ, ಕೊಟ್ಟು ಬಿಟ್ರೆ ವರಿಸಿಲ್ಲ.
ನೀವು ಅಲ್ಲಿಂದ ಹೊರಡುವಾಗಲೇ ಅವರಿಗೆ ಫೋನ್ ಬಂದಿರ್ತದೆ. ಅಡುಗೆ ಸಿಟಿ.
ನಮ್ಮಲ್ಲಿ ಡೋರ್ ಡೆಲಿವರಿ ಇದೆ, ಐದು ಹತ್ತು ಪ್ಯಾಕೆಟ್ ಅಂತ ಮನೆಗೆ ತಲುಪಿಸ್ಬಿಡ್ತಾರೆ ಐದು ಗಂಟೆ.
ಡೋರ್ ಡೆಲಿವರಿ, ಡೋರ್ ಡೆಲಿವರಿ.
ನೀವು ಅಲ್ಲಿ ಸ್ಟೇಷನ್ ಹೊರಡುವಾಗ ಅವರಿಗೆ ರೆಡಿ ಇರ್ತದೆ, ಫೋನ್ ಹೋಗಿರ್ತದೆ.
ನಾವ್ ಹೇಳಿದ್ರೆ
ಸಮಸ್ಯೆ ಇರೋದೇ ನಿಮ್ಮಲ್ಲಿ ಸರ್. ಅಬಕಾರಿ ಇಲಾಖೆ ಜಾಸ್ತಿ ಇರೋದು ನಮ್ಮ ಇಲ್ಲಿ.
ಡಿಪಾರ್ಟ್ಮೆಂಟ್ ಗಾಡಿ ಬಂದ್ಮೇಲೆ ಅಲ್ಲಿ ಹೊರಟು ಬಂದಾಗ ಕಂಪ್ಲೇಂಟ್ ಎಲ್ಲ ಹಾಕ್ಬೋದು, ನಾವೇನು ಮಾಡೋಕ್ಕಾಗಲ್ಲ.
ಗಾಡಿ ಚೇಂಜ್ ಮಾಡ್ಬೇಕು ಸರ್.
ಗೊತ್ತಾದ್ರೆ ಹೆಸರು ತೆಗೀರಿ, ಗೊತ್ತಾಗಲ್ಲ.
ಹಾ, ಮಾಡ್ಲಿಕ್ಕಾಗಲ್ಲ.
ಹೆಸರೇ ಬೇಡ ಅದಕ್ಕೆ.
ಅಲ್ಲ ಸರ್, ಈಗ ಇದು
ಸರ್, ರೈಡ್ ಮಾಡಬೇಡಿ ಸರ್, ಎಲ್ಲರೂ ಮಾಡ್ಕೊಳ್ಳಿ ಬಿಡಿ. ಏನ್ ಸರ್, ಏನು ಪ್ರಯೋಜನ ಇಲ್ಲ.
ಒಬ್ಬ ಇಂಡಿವಿಜುವಲ್ ಒಬ್ಬ ಇಂಡಿವಿಜುವಲ್ಗೆ ಎಷ್ಟು ಲೀಟರ್ ಇಟ್ಕೊಳ್ಬೋದು?
ಎರಡು ಪಾಯಿಂಟ್ ಮೂರು ನಾಲ್ಕು ಲೀಟರ್.
ಅಂದ್ರೆ ಎರಡೂವರೆ ಲೀಟರ್ ಇಟ್ಕೊಳ್ಳಿ. ಮನೇಲಿ ಎರಡೂವರೆ ಲೀಟರ್.
ಸ್ವಂತ ಉಪಯೋಗ.
ಎರಡೂವರೆ ಲೀಟರ್ ಅಂದ್ರೆ ಒಂದು ನಾಲ್ಕು ಬಾಟ್ಲ್ ಇಟ್ಕೋಬೋದು, ಅಂದ್ರೆ ಮೂರು ಬಾಟ್ಲಿ.
ನಾಲ್ಕು bottle.
Seven fifty M L ಅಲ್ಲ, ನಾಲ್ಕು ಬಾಟ್ಲಿ ಇಟ್ಕೋಬೋದು.
ನಿಗಡಲ್ಲಿ
ಅದಕ್ಕೆ ನಿಮ್ಗೆ ನಾಲ್ಕು ಕೊಡೋದು.
ಹಾಗಾದ್ರೆ ಈ ವಾಟರ್ ಪ್ಯಾಕೆಟ್ ಇದೆಯಲ್ಲ, ಅದೆಷ್ಟು ಇಟ್ಕೋಬಹುದು?
ಹದಿಮೂರು.
ಮೂರು.
ಹದಿಮೂರು.
ಹದಿಮೂರು.
ಒಬ್ಬ ಅವನ ಮನೆಯಲ್ಲಿ. ಅಲ್ಲ, ಅದು ಅಷ್ಟಿದ್ರೆ ನೀವು ಅವನ್ನ ಏನು ಮಾಡೋದಿಲ್ಲ?
ಅದಕ್ಕೇನು ಮಾಡಿ ಕಂಪ್ಲೇಂಟ್ ಇರಬಾರ್ದು, ಸ್ವಂತ ಉಪಯೋಗ ಇಟ್ಕೋಬೋದು.
ಹಾಫ್ ಬಾಟ್ಲಿಗಳಾದ್ರೆ?
ಹಾಫ್ ಬಾಟ್ಲ್ ಆದ್ರೆ
ಲೀಟರ್ ಲೆಕ್ಕದಲ್ಲಿ ಎಲ್ಲ ಬರೀ ಅದು ಮಾತ್ರ ಇರಬೇಕು.
ಎಂಟು ಎಂಟು ಇಟ್ಟು.
ಆ ಥರ ಏನಿಲ್ಲ. ಮೂರು ಪ್ಯಾಕೆಟ್ ಬಂದವರು ಅಬಕಾರಿಗಳಾದವರು, ತಾಲೂಕ್ ಡಿಪಾರ್ಟ್ಮೆಂಟ್ ಅವರು ಎರಡು ಪ್ಯಾಕೆಟ್ ಬಂದ್ರು ಹಿಡ್ಕೊಂಡು ಹೋಗಿ ಕೇಸ್ ಮಾಡಿದ್ದು ಮಾಡ್ತಾರೆ.
ಮಾಡಬೇಕು.
ಮಾಡ್ಬೋದು, ಎರಡು ಪ್ಯಾಕೆಟ್.
ಕಂಪ್ಲೇಂಟ್ ಇರಬೇಕು, ಕಂಪ್ಲೇಂಟ್ ಇರಬೇಕು. ಸ್ವಂತ ಉಪಯೋಗಕ್ಕೆ ಅಂತ ಹೇಳಿ ನಾವು ಏನು ಮಾಡೋಕ್ಕಾಗಲ್ಲ, ಬಿಲ್ ತೊಗೊಂಡಿರ್ಬೇಕು.
ಬಿಲ್ ಇರಬೇಕು, ಅಷ್ಟು ಇರಬೇಕು.
ಹೌದು.
ಅಲ್ಲ, ನಮ್ಮ ಜನರಿಗೆ ಗೊತ್ತಿರ್ಬೇಕು ವಿಷಯ.
ಈ ಇನ್ನು ಇನ್ನೊಂದು ಒಂದು ಮಾಹಿತಿ ಬೇಕು ನಮಗೆ. ಈ ನಮ್- ನಮ್ಮಲ್ಲಿ ಕೊಡಗಿನಲ್ಲಿ ಮದುವೆ ಒಂದು ಏನು ಫಂಕ್ಷನ್ ಇರ್ತದೆ, ಅದಕ್ಕೆ ಏನಾದ್ರು ಪರ್ಮಿಷನ್ ತಗೊಳ್ಳೋಂಥದ್ದು ಏನೋ?
ಸಿ ಎಲ್ ಫೈವ್ ಅಂತ ಲೈಸೆನ್ಸ್ ಕೊಡ್ತಾರೆ, ಒಂದೇ ಲೈಸೆನ್ಸ್ ಒಂದು ದಿನಕ್ಕೆ ಅದು. ಅದಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಲೈಸೆನ್ಸ್ ಪೇ ಆಗುತ್ತೆ.
ಅದು ಇದೆಯಾ? ಅದು ಲಾಗು ಆಗಿದೆ ಅದು? ಅದು ಆಗಿದೆಯಾ?
ಕಂಪಲ್ಸರಿ.
ಆ- ಆಗಿ- ಆಗಿದೆಯಾ, ಆಗಿಲ್ವಾ?
ಅಂತ ಹೇಳ್ತಾ ಇದ್ದಾರೆ.
ಆಗಿಲ್ಲಲ್ಲ, ಆಗಿಲ್ಲಲ್ಲ.
ಆಗಿದೆ, ಆಗಿದೆ.
ಯಾರಾದ್ರೂ ತಗೊಂಡಿದ್ದಾರಾ ಸರ್?
ತಗೊಂಡಿದ್ದಾರಾ?
ತಗೊಳ್ದಿದ್ದವರು ಇದ್ದಾರೆ. ಅದು ನಮ್ಮ ಗಮನಕ್ಕೆ ಬರಲ್ಲ, ಮದುವೆ ಆಗಿದ್ದು ಏನಾಗಿದ್ದು ಗೊತ್ತಾಗಲ್ಲ.
ಗಮನಕ್ಕೆ ಬರದಿರದೆ ಒಳ್ಳೇದು ಬಿಡಿ ಅದು. ಸುಮ್ಮನೆ ಯಾಕೆ ತೊಂದ್ರೆ ಕೊಡ್ತೀರಾ?
ಅಲ್ಲ, ಕೊಡಗಿನಲ್ಲಿ ಈ ಟೈಮಲ್ಲಿ ಸುಮಾರು ಫಂಕ್ಷನ್ ನಡೀತಾ ಇರ್ತದೆ.
ಕೊಡುವಾಗ ಅವಾಗ ಇನ್ವಿಟೇಷನ್ ಕೊಟ್ಟು.